ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ರ Brand maga YouTube channel. ನಾನು ಹೊಸಳ್ಳಿ ಶ್ರೀನಿವಾಸ್. ಸ್ನೇಹಿತರೆ, ಈ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಾವು ಮುಂದೆ ಮಾಡೋ ವಿಡಿಯೋಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ, ನಮ್ಮ ಕರ್ನಾಟಕ ರಾಜ್ಯಾದ್ಯಂತ Waqf ವಿವಾದ ಸುದ್ದಿ ಮಾಡ್ತಿದೆ. ಅದ್ರ ಬಗ್ಗೆ ಒಂದೆರಡು ವಿಶೇಷವಾಗಿ ತಿಳಿಸ್ಕೊಡಕ್ ಹೋಗ್ತಾ ಇದೀವಿ. ನೋಡಿ ವೀಕ್ಷಕರೇ, ಕರ್ನಾಟಕ ರಾಜ್ಯಾದ್ಯಂತ, ನಮ್ಮ ಭಾರತ ದೇಶಾದ್ಯಂತ ನಮ್ಮ ರಾಜ ಮಹಾರಾಜರು ಎಂತೆಂತ ಕೋಟೆಗಳೆಲ್ಲ ಕಟ್ಟಿ ಈ ಪೀಳಿಗೆಗಂತ ಬಿಟ್ಟೋಗಿದ್ದಾರೆ. ಅದರಲ್ಲಿ ಇವತ್ತು ಎಷ್ಟೋ ಕೋಟೆಗಳನ್ನ Waqf ನಮ್ದು ಅಂತಂದೇಳಿ ಕ್ಲೈಮ್ ಮಾಡಕ್ ಹೊರಟಿದೆ. ಇದು ಸರಿನಾ? ನೋಡಿ ಸ್ನೇಹಿತರೆ, ಇವತ್ತು ನಾನು ನಿಮ್ಗೆ ಹೇಳ್ತಿರೋ ಒಂದು ಸತ್ಯನ ನೀವು ತುಂಬಾ ವಿಚಾರವಾಗಿ ಅರ್ಥ ಮಾಡ್ಬೇಕಾಗುತ್ತೆ. ನೋಡಿ ವೀಕ್ಷಕರೇ, ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ನಮ್ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಮುಸ್ಲಿಮ್ಸರೆಲ್ಲರೂ ಸೇರಿ ನಮಗೆ ಪ್ರತ್ಯೇಕ ದೇಶ ಬೇಕಂತ ಹೇಳಿದಾಗ ಅವರಿಗೆ ಎರಡು ದೇಶಗಳನ್ನು ಬಿಟ್ಕೊಟ್ಟಿದ್ದೇವೆ. ಒಂದು ಪಾಕಿಸ್ತಾನ, ಒಂದು ಬಾಂಗ್ಲಾದೇಶ. ಎರಡು ದೇಶಗಳನ್ನು ಅವ್ರು ಬಿಟ್ಕೊಟ್ಟಿದ್ದೇವೆ. ಆ ಕಡೆ ಪಾಕಿಸ್ತಾನ, ಈ ಕಡೆ ಬಾಂಗ್ಲಾದೇಶ ಕೊಟ್ಟು ನಿಮಗೆ ನಮ್ಮ ಹಿಂದೂಸ್ತಾನದಲ್ಲಿ ಇನ್ನು ಯಾರ್ಯಾರು ಇಲ್ಲೇ ಇರ್ತೀರಾ ಅಂತಂದೇಳಿ ಅವ್ರಿಗೂ ಇಲ್ಲೇ ಜಾಗ ಕೊಟ್ಟಿರೋದ್ರಿಂದ ಎಷ್ಟೋ ಜನ ಮುಸ್ಲಿಮ್ಸರು ಇವತ್ತು ಹಿಂದೂಸ್ತಾನದಲ್ಲೇ ಇದ್ದೀರಾ, ಈ ನೆಲದ ಮೇಲೆ ನೀವು ಇದ್ದೀರಾ. ಆದರೆ ಈ ದೇಶದಲ್ಲಿ ಕೆಲವು ಮುಸ್ಲಿಮ್ಸರು ಈ ದೇಶದ ಹೆಸರಿಗೆ ಧಕ್ಕೆ ತರುವಂತ ಕೆಲಸ ಮಾಡ್ತಿದ್ದಾರೆ. ಹಾಗಂತೇಳಿ ನಾನು ಎಲ್ಲ ಮುಸ್ಲಿಮ್ಸ್ ಬ್ಲೈಮ್ ಮಾಡಕ್ ಹೋಗ್ತಾ ಇಲ್ಲ. ಈಗ ನೋಡಿ, ನಿಮಗೆ ಒಂದು ಒಳ್ಳೆ ಉದಾಹರಣೆ ಹೇಳ್ಬೇಕಂದ್ರೆ, ಮುಸ್ಲಿಮ್ಸ್ ಅಂದ್ರೆ ಹೆಂಗಿರ್ಬೇಕು ಈ ದೇಶದಲ್ಲಿ ಅಂದ್ರೆ, ಒಬ್ರೇ ಸಾಕು. A P J doctor Abdul Kalam ಅವ್ರು ನೋಡಿದ್ರೆ ಸಾಕು, ಅವ್ರು ಬೆಳ್ಕಂದಿರೋ ರೀತಿ, ಅವ್ರು ಈ ದೇಶಕ್ಕೆ ಕೊಟ್ಟ ಕೊಡುಗೆ, ಅವ್ರು ಈ ದೇಶಕ್ಕೆ ಮಾಡಿರೋಂತ ಎಂತ ಸೇವೆ. ನಮ್ಮ ಒಬ್ಬೊಬ್ಬ ಮುಸ್ಲಿಮ್ಸ್ ಮನೆಯಲ್ಲೂ ಒಬ್ಬೊಬ್ಬ A P J Abdul Kalam ಹುಟ್ಟಬೇಕನ್ನೋದು ನಮ್ಮ ಆಸೆ ರೀ. ಅದು ದೇಶ ಸೇವೆ ಅಂದ್ರೆ. ಹಾಗಾಗ್ಬಿಟ್ಟು ದೇಶ ದ್ರೋಹ ಮಾಡೋದಲ್ಲ ಮುಸ್ಲಿಮ್ಸರ್ ಅಂದ್ರೆ. ಮುಸ್ಲಿಮ್ಸ್ ಎಷ್ಟೋ ಜನ ಇಲ್ಲಿ ಇದೀರಾ, ಆದ್ರೆ ಈ ದೇಶಕ್ಕೋಸ್ಕರ ಪ್ರಾಣ ಕೊಡ್ತೀರಾ, ಅವ್ರಿಗೆ ನಾವು ಗೌರವಿಸ್ತೀವಿ. ಮುಂದೆ ನಿಮ್ ಮಕ್ಕಳನ್ನ ಡಾಕ್ಟರ್ ಅಬ್ದುಲ್ ಕಲಾಂ ತರನ ನೀವು ಬೆಳೆಸಿ, ಹಾಗೆ ನಾವೇ ಅವ್ರನ್ನ ಮೆರೆಸ್ತೀವ್ರಿ. ಅದು ಈ ಭಾರತ ಭೂಮಿ, ಅದು ನಮ್ಮ ಹಿಂದೂಸ್ತಾನ. ಅಸಾದುದ್ದೀನ್ ಓವೈಸಿ ಅನ್ನೋನು ಸ್ಟೇಟ್ಮೆಂಟ್ ಕೊಡ್ತಾನೆ, ಹದಿನೈದು ನಿಮಿಷ ಪೊಲೀಸ್ನೆಲ್ಲ ಸೈಡ್ಗೆ ಇಟ್ಬಿಡಿ, ಹಿಂದೂಗಳನ್ನೆಲ್ಲ ಕೊಚ್ಚಾಕ್ಬಿಡ್ತೀನಿ, ಮುಗಿಸ್ಬಿಡ್ತೀನಿ ಅಂತಾನೆ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾನೆ. ಇವರೆಲ್ಲ ದೇಶ ಪ್ರೇಮಿಗಳ. ಅದೇ ರೀತಿ ನಾರ್ತ್ ಅಲ್ಲಿ ಒಬ್ಬ ಎಂ ಎಲ್ ಎ, ಅವರು ಎಂ ಎಲ್ ಆಗಿ ಒಂದು ಸ್ಥಾನದಾಗಿದ್ದು, ಅವರು ಕ್ಷೇತ್ರದಲ್ಲಿ ಮೂವತ್ತು ಪರ್ಸೆಂಟ್ ಹಿಂದೂಗಳು ಅಷ್ಟೇ ಇರೋದು, ಎಪ್ಪತ್ತು ಪರ್ಸೆಂಟ್ ನಾವು ಮುಸ್ಲಿಮ್ಸ್ ಇರೋದು. ಮೂವತ್ತು ಪರ್ಸೆಂಟ್ ಹಿಂದೂಗಳನ್ನೆಲ್ಲ ಕೊಚ್ಚಿ ಭಾಗೀರಥಿ ನದಿಗೆ ಹಾಕ್ತೀನಿ ಅಂತನಲ್ಲ. ಈ ವಿಚಾರವಾಗಿ ಏನಾದ್ರು ಒಬ್ಬ ಮುಸ್ಲಿಮ್ಸ್ ಆದ್ರೂ ಧ್ವನಿ ಎತ್ತಿದ್ದೀರಾ? ಇದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ಚಲನಚಿತ್ರ ಮೇರುನಟ ಹಿರಿಯ ಕಲಾವಿದ ಮಿಥುನ್ ಚಕ್ರವರ್ತಿ ಅವರು ಏನ್ ಹೇಳಿದಾರೆ ಅಂತ ಒಂದ್ಸರಿ ಕೇಳ್ಕೊಂಬರೋಣ ಬನ್ನಿ.
छब्बीस वो मसनद हमारा होगा।
कुछ भी करेंगे, ट्वेंटी सिक्स ये मसनद हमारा होगा। कुछ भी करेंगे, कुछ भी। मैं होम मिनिस्टर साहब के सामने बोल रहा हूं, कुछ भी, कुछ भी के अंदर बहुत सारे मतलब छुपा हुआ है। देखिए, हमारे यहां एक लीडर बोलता है कि हम सत्तर परसेंट मुस्लिम हैं, तीस परसेंट हिंदू, हम इनको काट के भागीरथी में बहा देंगे। हमने सोचा चीफ मिनिस्टर कुछ तो बोलेगा, कैसी बात मत करो, किसी ने कुछ नहीं कहा। लेकिन हम चीफ मिनिस्टर नहीं है, लेकिन हम तो बोलेंगे तुम काट के भागीरथी में फेंक दोगे, लेकिन एक दिन आएगा जब हम तुमको काट के भागीरथी में नहीं, तो भागीरथी हमारी माँ है, पुण्य माँ है, तुमको तुम्हारी जमीन के अंदर तुमको फेंकेंगे उधर। इसीलिए बार बार कह रहा हूं, हम कुछ भी करेंगे, कुछ भी।
ನೋಡಿದ್ರಲ್ವಾ ಮಿಥುನ್ ಚಕ್ರವರ್ತಿ ಅವರು ಏನ್ ಹೇಳಿದ್ರ ಅಂತ ಹೇಳಿ? ಒಬ್ಬ ಹೇಳ್ತಾನೆ ಹದಿನೈದು ನಿಮಿಷ ಪೊಲೀಸ್ನೆಲ್ಲ ಸೈಡ್ಗೆ ಇಟ್ಬಿಡಿ, ಹಿಂದೂಗಳನ್ನೆಲ್ಲ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ ನಿಮ್ಮನ್ನ ಮೂವತ್ ಪರ್ಸೆಂಟ್ ಇರೋನ್ ಕೊಚ್ಚಿ ಭಾಗೀರಥಿ ನದಿಯಲ್ಲಿ ಹಾಕ್ತೀನಿ ಅಂತಾನಲ್ಲ. ಒಬ್ರಾದ್ರೂ ಇದ್ರ ಬಗ್ಗೆ ಧ್ವನಿ ಎತ್ತಿದ್ದೀರಾ? ಈ ತರ ದೇಶ ದ್ರೋಹ ಮಾಡುವಂತ ಎಲ್ಲಾ ವ್ಯಕ್ತಿಗಳ ಮೇಲೆ ದೇಶ ದ್ರೋಹಿಗಳಿಗೆ ಘನ ನ್ಯಾಯಾಲಯ ಕಠಿಣವಾದ ಶಿಕ್ಷೆ ಕೊಡ್ಬೇಕಂತೇಳಿ ಈ ದೇಶದ ನ್ಯಾಯಮೂರ್ತಿಗಳ ಹತ್ರ ನಾನು ಬೇಡಿಕೊಳ್ಳುತ್ತೇನೆ. ಈಗ Waqf ಬಗ್ಗೆ ಮಾತಾಡೋಣ. Waqf ಬಗ್ಗೆ ನ್ಯೂಸ್ ಆಗಿರೋದು ನಮ್ಮ ಕರ್ನಾಟಕ ರಾಜ್ಯದಂತ ಆಲ್ರೆಡಿ ಎಲ್ಲ ಜನರಿಗೆ ಗೊತ್ತಿರೋದೆ. ಈಗ ಕೆಲವು ರೈತರುಗಳು ಜಮೀನೆಲ್ಲ Waqf ನಮ್ದು ಅಂತ ಹೇಳ್ತಾ ಇದೆ. ಅದೇ ತರ ನಮ್ಮ ರಾಜ ಮಹಾರಾಜರ ಕಟ್ಟಿರೋ ಕೋಟೆಗಳು ಮತ್ತೆ ಸ್ಮಾರಕಗಳೆಲ್ಲ ನಮ್ದು ಅಂತ ಇದೆ. ನಮ್ಮ ಪುರಾತನ ದೇವಾಲಯಗಳನ್ನ, ಮಠ ಮಂದಿರಗಳನ್ನ ಇವತ್ತು Waqf ನಮ್ದು ಅಂತಂದೇಳಿ ಕ್ಲೈಮ್ ಮಾಡಕ್ ಹೊರಟಿದೆ. ಈ ದೇಶದ ಮುಸಲ್ಮಾನರಿಗೆ ಇರಕ್ ಜಾಗ ಕೊಟ್ಟು, ಸ್ವಾತಂತ್ರ್ಯ ಕೊಟ್ಟು, ಎಲ್ಲಾ ತರದ ಸೌಕರ್ಯಗಳನ್ನು ಮಾಡಿ ಕೊಟ್ರೆ ಕೂಡ ಈ ರೀತಿ ಆಲೋಚನೆ ಮಾಡ್ತಿರಲ್ಲ, ಇದನ್ನು ನಿಮ್ಮ ಅಲ್ಲ ಮೆಚ್ಚುತ್ತಾನ? ನೀವು ಬೇಕಾದ್ರೆ ವಿಚಾರ ಮಾಡಿ ನೋಡಿ, ಪ್ರಪಂಚದಂತ ಇಸ್ಲಾಂ ಕಂಟ್ರಿಗಳೆಲ್ಲ ಯಾವ ಪರಿಸ್ಥಿತಿಯಲ್ಲಿ ಇದೆ ಅಂತಂದೇಳಿ. ಇವತ್ತು ನೀವು ನೋಡ್ಬೋದು, ಆಫ್ಘಾನಿಸ್ತಾನದಲ್ಲಿ ತಾಲಿಬಾನಿನ ಆಳ್ವಳಿಕೆ ನಡೀತಾ ಇದೆ. ಆ ದೇಶದ ಪ್ರಜೆಗಳ ಮೇಲೆ ತಾಲಿಬಾನಿಗಳು ತುಂಬಾ ನಿಬಂಧನೆ ಏರ್ತಾ ಇದೆ. ಅಲ್ಲಿನ ಮಹಿಳೆಯರ ಬಗ್ಗೆ ನೋಡೋದಾದ್ರೆ ಅಲ್ಲಿನ ತಾಲಿಬಾನಿಗಳು ಅಲ್ಲಿನ ಮಹಿಳೆಯರ ಮೇಲೆ ದಿಗ್ಬಂಧನನೇ ಹಾಕ್ಬಿಟ್ಟಿದ್ದಾರೆ. ಆ ದೇಶದ ಹೆಣ್ಮಗಳು ಇನ್ನೊಬ್ಬ ಹೆಣ್ಮಗಳ ಜೊತೆನೂ ಮಾತಾಡಬಾರ್ದಂತೆ. ಅರೆ ಅದೇ ರೀತಿ ನೀವೇನ್ ಪವಿತ್ರವಾದ ಗ್ರಂಥ ಕುರಾನ್ ನೀವೇನ್ ಪೂಜಿಸ್ತ್ರಲ್ವಾ, ಆ ಕುರಾನ್ ಓದ್ಬೇಕಾದ್ರೆ ಕೂಡ ಬೇರೆಯವ್ರಿಗೆ ಕೇಳಿಸ್ಬಾರ್ದಂತೆ. ಈ ರೀತಿ ಅಲ್ಲಿ ಅವರಿಗೆ ತಾಲಿಬಾನಿಗಳು ದಿಗ್ಬಂಧನ ಹಾಕಿದ್ರೆ ಆ ದೇಶದ ಹೆಣ್ಮಕ್ಳಿಗೆ ಸ್ಥಿತಿ ಇದು.
ಅದೇ ರೀತಿ ಪಾಕಿಸ್ತಾನ ನೋಡಕ್ ಹೋದ್ರೆ ಅಲ್ಲಿ ತಿನ್ನೋಕ್ಕೂ ಗತಿ ಇಲ್ಲ. ಅಲ್ಲಿರೋ ಜನಗಳಲ್ಲಿ ಭಿಕ್ಷೆ ಬೇಡ್ತಾರೆ. ಭಿಕ್ಷೆ ಬೇಡಿ ಆ ಪಾಕಿಸ್ತಾನನ ಹೆಸರು ಹೋಗಿ ಬಿಕರಿಸ್ತಾನ ಅಂತ ಆಗಿದ್ದೆ. ಇದೇ ಆ ದೇಶದ ಪರಿಸ್ಥಿತಿ. ಅದೇ ರೀತಿ ಬಾಂಗ್ಲಾದೇಶ ನೋಡೋದಾದ್ರೆ ಅಲ್ಲಿನ ಜನ ಈಗ್ಲೂ ಕತ್ಲದಲ್ಲಿದ್ದಾರೆ, ಕರೆಂಟ್ ಬಿಲ್ ಕಟ್ಟಕ್ ದುಡ್ಡಿಲ್ಲ. ಆ ಅದು ಯಾಕೆ ಈ ರೀತಿ ಆಯ್ತಂತ ನಿಮ್ಗೆ ಯಾವತ್ತಾದ್ರೂ ಗೊತ್ತಿದ್ಯಾ? ಈ ರೀತಿಯಾಗಿ ಯಾಕೆ ಆಗ್ತಿದ್ಯಾ ಗೊತ್ತಾ? ಅದನ್ನ ಸ್ಪಷ್ಟವಾಗಿ ನಾನು ಹೇಳ್ತೀನಿ ಕೇಳಿ. ಪಾಕಿಸ್ತಾನ ಬಗ್ಗೆ ನಾವು ಸ್ವಲ್ಪ ನಿಮ್ಗೆ ಹೇಳೋದಾದ್ರೆ, ಎಷ್ಟೋ ಸಲ ಪಾಕಿಸ್ತಾನಿಗಳು ಭಾರತದ ಮೇಲೆ ಯುದ್ಧ ಮಾಡಕ್ ಬಂದು ಎಷ್ಟೋ ಸರಿ ಮಣ್ಣು ಮುಕ್ಕಿ ಹೋಗಿದ್ದಾರೆ. ಅದಲ್ಲದೆ ಎಷ್ಟೋ ಭಯೋತ್ಪಾದನೆಗಳು ನಮ್ಮ ಭಾರತದ ಮೇಲೆ ಮಾಡಿದ್ದಾರೆ. ಆದ್ರೆ ಕೂಡ ನಾವು ಪಾಕಿಸ್ತಾನಿಗಳಿಗೆ ಎಷ್ಟೋ ಸರಿ ಹೆಲ್ಪ್ ಮಾಡಿ ಅವ್ರಿಗೆ ಊಟ ಇಲ್ದಾಗ ಎಷ್ಟೋ ನಾವು ದವಸ ಧಾನ್ಯಗಳನ್ನು ರಫ್ತು ಮಾಡಿದ್ದೀವಿ, ಅವ್ರಿಗೆ ಎಷ್ಟೋ ಸರಿ ನಾವು ಸಹಾಯ ಮಾಡಿದ್ದೀವಿ. ಇಂಡಿಯಾದಲ್ಲಿರೋಂಥ ಎಲ್ಲ ಮುಸ್ಲಿಮ್ಸರಿಗೆ ಏನ್ ಹೇಳಕ್ ಹೊರಟಿದ್ವಿ ಅಂದ್ರೆ, ಪ್ರಪಂಚಾದ್ಯಂತ ಇರುವಂತಹ ಇಸ್ಲಾಮಿಕ್ ಕಂಟ್ರಿಗಳು ದೇಶಗಳಲ್ಲಿ ನೋಡ್ರಿ, ಅಲ್ಲಿರೋ ನಿಬಂಧನೆಗಳು, ಅಲ್ಲಿರೋ ರಿಸ್ಟ್ರಿಕ್ಷನ್, ಅಲ್ಲಿರೋ ರೂಲ್ಸ್ ಅಂಡ್ ರೆಗ್ಯುಲೇಷನ್, ಆ ದೇಶದಾಗ ಏನಂತ ತಪ್ಪು ಮಾಡ್ರೆ ನಡೋ ರಸ್ತೆಯಲ್ಲಿ ನಿಂದ್ರಿಸಿ ಅವನ್ ತಲೆನೇ ಕಡಿತಾರೆ. ಆದ್ರೆ ನಮ್ಮ ದೇಶದಲ್ಲಿ ನಿಮ್ಗಳಿಗೆಲ್ಲ ಎಂತ ಸ್ವಾತಂತ್ರ್ಯತೆ ಇದೆ ಅಂತೇಳಿ ನೀವೇ ಆಲೋಚನೆ ಮಾಡಿ ನೋಡಿ. ನೋಡಿ, ನಮ್ ಭಾರತದಲ್ಲಿ ಇರುವಂತ ಹೆಣ್ಮಕ್ಳಿಗೆಲ್ಲ ನಾವೆಲ್ಲ ಯಾವ ರೀತಿ ಗೌರವ ಕೊಡ್ತಿದೀವಿ ಗೊತ್ತಾ? ಅದು ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಅವರಿಗೆಲ್ಲ ಎಷ್ಟು ಸ್ವಾತಂತ್ರ್ಯತೆ ಕೊಟ್ಟಿವಿ. ಅದೇ ಈ ಮುಸ್ಲಿಮ್ಸ್ ಅಲ್ಲಿ ಇದು ತ್ರಿಬಲ್ ತಲಾಕ್ ತೆಗೆದು ಎಷ್ಟೋ ಜನ ಹೆಣ್ಮಕ್ಳು ಇವತ್ತು ಹೇಳ್ತಿದ್ರೆ ನಮ್ಗೆ ಎಷ್ಟು ಖುಷಿ ಆಗಿದೆ ಆ ತ್ರಿಬಲ್ ತಲಾಕ್ ತೆಗೆದ ತಕ್ಷಣ ಅಂತೇಳಿ ಎಷ್ಟೋ ಜನ ಮುಸ್ಲಿಮ್ಸರು ಅವ್ರ ನೋವನ್ನೆಲ್ಲ ಹೇಳ್ಕೊಂಡಿದ್ದಾರೆ. ಇದು ರೀ ಭಾರತ. ನೋಡಿ, ನಮ್ಮ ದೇಶದಲ್ಲಿರುವ ಪ್ರತಿಯೊಬ್ಬ ಪ್ರಜೆಗೂ ಕೈ ಮುಗಿದು ಕೇಳಿಕೊಳ್ಳೋದೇನೆಂದರೆ, ನಿಮ್ಮ ಮಕ್ಕಳನ್ನ ದೇಶದ್ರೋಹಿ ಮಕ್ಕಳನ್ನಾಗಿ ದಯವಿಟ್ಟು ಬೆಳೆಸ್ಬೇಡಿ. ನಿಮ್ಮ ಮಕ್ಕಳನ್ನ ದೇಶ ಮೆಚ್ಚುವಂತ ಮಕ್ಕಳನ್ನಾಗಿ ನೀವು ಬೆಳೆಸಿ, ದೇಶ ಒಪ್ಪುವಂತ ಮಕ್ಕಳನ್ನ ಬೆಳೆಸಿ, ದೇಶ ಒಳ್ಳೆ ಹೆಸರು ತರುವಂತ ಮಕ್ಕಳನ್ನ ಬೆಳೆಸಿ. ನೀವು ನೋಡಿ, ಅದೇ ತರ Doctor A P J Abdul Kalam ತರ ಬೆಳೆಸೋದಾದ್ರೆ ಅವ್ರನ್ನ ನಾವು ಗೌರವ ಕೊಟ್ಟು ಬೆಳೆಸ್ತೀವಿ. ಅದೇ ದೇಶದ್ರೋಹಿಯಾಗಿ ನೀವು ಬೆಳೆಸಿದ್ರೆ ನಿಮ್ ಮಕ್ಕಳು ದಿನ ಪೊಲೀಸ್ ಸ್ಟೇಷನ್, ಕೋರ್ಟು, ಕಾನೂನು, ಶಿಕ್ಷೆ, ಜೈಲು ಇದೆಲ್ಲ ಕ್ರೈಮ್ ಅಲ್ಲೇ ಸಾಯ್ಬೇಕಾಗತ್ತೆ. ಅದೇ ದೇಶಕ್ಕೋಸ್ಕರ ನೀವು ಬಾಳಿದ್ರೆ ನಿಮಗೆ ಒಂದು ಅಜರಾಮರವಾದ ಗೌರವ ಸಿಗುತ್ತೆ. ಅದೇ ಈ ಭಾರತ ಭೂಮಿ. ಜೈ ಹಿಂದ್, ಜೈ ಕರ್ನಾಟಕ.